ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ನೆಲಕ್ಕೆ ಬಿದ್ದ ಯಾವುದೇ ಆಹಾರವನ್ನ 5 ಸೆಕೆಂಡ್ಗಳ ಒಳಗೆ ಸೇವಿಸಬಹುದು. ಯಾವುದೇ ಬ್ಯಾಕ್ಟೀರಿಯಾಗಳು ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ಹರಡೋದಕ್ಕೆ 5 ಸೆಕೆಂಡುಗಳ ಕಾಲಾವಕಾಶ ಬೇಕು. ಹಾಗಾಗಿ ಈ ಅವಧಿಯ ಒಳಗೆ ಕೆಳಗೆ ಬಿದ್ದ ಆಹಾರ ಸೇವಿಸುವುದರಿಂದ ಯಾವುದೇ ರೀತಿಯಾದಂತಹ ಕಾಯಿಲೆ ಬರೋದಿಲ್ಲ ಎಂಬಂತಹ ಸುದ್ದಿಯೊಂದು ವ್ಯಾಪಕವಾಗಿ ವೈರಲ್ ಆಗಿದೆ. ಈ ಸುದ್ದಿ Kannada Fact Check ತಂಡದ ಗಮನಕ್ಕೆ ಬರ್ತಾ ಇದ್ದ ಹಾಗೆಯೇ ಮೊದಲು ನಾವು ಗೂಗಲ್ನಲ್ಲಿ ಇದು ನಿಜವೇ ಅಂತ ಪರಿಶೀಲನೆಯನ್ನು ನಡೆಸಿದ್ವು. ಆಗ ಸಾಕಷ್ಟು ಮಂದಿ ಸಾಮಾಜಿಕ ಜಾಲತಾಣದಲ್ಲಿ ಇದೇ ಸುದ್ದಿಯನ್ನು ಹಾಕಿರುವುದನ್ನು ಮೊದಲು ತೋರಿಸ್ತಾ ಇದ್ವು. ತದನಂತರದಲ್ಲಿ ಹಲವು ಮಾಧ್ಯಮಗಳು ಮತ್ತು ವಿಕಿಪೀಡಿಯಾ ಕೂಡ ಇದೊಂದು ಸುಳ್ಳು ಸುದ್ದಿ ಎಂಬ ಮಾಹಿತಿಯನ್ನು ನೀಡಿತ್ತು. ಇನ್ನು ಇದರ ಹೊರತಾಗಿ ನೆಲಕ್ಕೆ ಬಿದ್ದ ಆಹಾರವನ್ನು 5 ಸೆಕೆಂಡುಗಳ ಒಳಗೆ ಸೇವಿಸಿದರೆ ಯಾವುದೇ ಕಾಯಿಲೆ ಬರುವುದಿಲ್ಲ ಎಂಬಂತ 5 ಸೆಕೆಂಡ್ ರೂಲ್ಸ್ ಕುರಿತು ಪರಿಶೀಲನೆಯನ್ನು ನಡೆಸಿದಾಗ ಇದರಲ್ಲಿ ಹೆಲ್ತ್ ಲೈನ್ ಸಂಸ್ಥೆ ನೆಲವು ನೋಡಲು ಎಷ್ಟೇ ಶುಚಿತ್ವದಿಂದ ಕೂಡಿದ್ರೂ ಕೂಡ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಇದ್ದೇ ಇರ್ತವೆ. ನೆಲಕ್ಕೆ ಬಿದ್ದ ಆಹಾರದ ಮೇಲೆ ತಕ್ಷಣವೇ ಬ್ಯಾಕ್ಟೀರಿಯಾಗಳು ಸೇರಿಕೊಳ್ತವೆ. ಅವುಗಳು ಆಹಾರದೊಟ್ಟಿಗೆ ಸೇರೋದಕ್ಕೆ ಇಷ್ಟೇ ಸಮಯ ಬೇಕು ಅನ್ನುವಂಥ ಯಾವ ನಿಯಮವೂ ಇಲ್ಲ ಅನ್ನುವಂಥದ್ದನ್ನ ಹೇಳಿದೆ. ಇದರ ಜೊತೆಗೆ ಒಂದು ವೇಳೆ ನೆಲದ ಮೇಲೆ ಬಿದ್ದಂತ ಆಹಾರವನ್ನ 5 ಸೆಕೆಂಡ್ಗಳ ಒಳಗೆ ತೆಗೆದು ತಿಂದರೂ ಒಂದಲ್ಲ ಒಂದು ರೀತಿಯ ಕಾಯಿಲೆ ಬರುವ ಸಾಧ್ಯತೆಗಳು ಹೆಚ್ಚಿರ್ತವೆ ಎಂಬಂತ ಮಾಹಿತಿಯನ್ನು ಕೂಡ ನೀಡಿವೆ. ಇನ್ನು ರಾಟ್ಗರ್ಸ್ ಸಂಶೋಧನಾ ವರದಿಯ ಪ್ರಕಾರ ನೆಲದ ಮೇಲೆ ಒಣ ಆಹಾರವೇ ಆಗಿರಬಹುದು ಅಥವಾ ತೇವಾಂಶದಿಂದ ಕೂಡಿದ ಆಹಾರವೇ ಇರಬಹುದು. ಇವುಗಳಲ್ಲಿ ಯಾವುದೇ ಆಹಾರ ನೆಲಕ್ಕೆ ಬಿದ್ದ ತಕ್ಷಣ ಅದಕ್ಕೆ ಖಂಡಿತವಾಗಿ ಬ್ಯಾಕ್ಟೀರಿಯಾಗಳು ಪ್ರವೇಶಿಸುವ ಸಾಧ್ಯತೆಗಳು ಹೆಚ್ಚಿವೆ ಅನ್ನುವುದನ್ನು ಸ್ಪಷ್ಟಪಡಿಸಿವೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ನೆಲದ ಮೇಲೆ ಬಿದ್ದ ಆಹಾರ ಎಷ್ಟೇ ಸೆಕೆಂಡ್ಗಳು ಕಳೆದು ಸೇವಿಸಿದರೂ ಅದು ಆರೋಗ್ಯದ ಹಿತದೃಷ್ಟಿಯಿಂದ ಉತ್ತಮವಲ್ಲ. ಹಾಗಾಗಿ ಅಂತಹ ಆಹಾರವನ್ನ ಸೇವಿಸುವ ಬದಲು ನಿರ್ಲಕ್ಷಿಸುವುದು ಅಥವಾ ತ್ಯಜಿಸುವುದು ಬಹಳ ಉತ್ತಮ. ಇಲ್ಲದಿದ್ದರೆ ಒಂದಲ್ಲ ಒಂದು ರೀತಿಯ ಕಾಯಿಲೆಗಳು ಬರುವುದು ಶತಸಿದ್ಧ ಎಂಬುದರಲ್ಲಿ ಅನುಮಾನ ಇಲ್ಲ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.